Kottiyoor ಶಿವನ ಟೆಂಪಲ್ ಬಗ್ಗೆ ಈಗ ಜಾಸ್ತಿ ಕೇಳ್ಬರ್ತಾ ಇದೆ. ಎಲ್ಲರೂ ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಅದೇ ರೀತಿನೇ ಕಾರುಣ್ಯ ರಾಮ್ ಕೂಡ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಶಿವನ ದರ್ಶನ ಮಾಡಿದ್ದಾರೆ, ಶಿವನ ದರ್ಶನ ಪಡೆದು ಪುನೀತರಾಗಿದ್ದಾರೆ. ಆ ಒಂದು ದೇವಸ್ಥಾನದ ಹಲವು ವಿಶೇಷತೆಗಳ ಬಗ್ಗೆನೂ ಹೇಳ್ಕೊಂಡಿದ್ದಾರೆ. ಕೊಟ್ಟಿಯೂರು ಶಿವನ ಟೆಂಪಲ್ ವಿಶೇಷವಾಗಿದೆ. ಈ ಒಂದು ಟೆಂಪಲ್ ಸುತ್ತ ನೀರಿದೆ, ಪಕ್ಕದಲ್ಲಿಯೇ ಬಾವಲಿ ನದಿ ಹರಿಯುತ್ತೆ. ಇದನ್ನ ನೋಡ್ತಾ ಹೋದ್ರೆ ತುಂಬಾನೇ ಖುಷಿ ಆಗುತ್ತೆ. ನಾವು ನೀರಿನಲ್ಲಿಯೇ ದಾಟ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು, ಆದ್ರೆ ಈ ನೀರು ಬೆಚ್ಚಗೆ ಇರುತ್ತೆ. ಈ ಒಂದು ದೇವಸ್ಥಾನದಲ್ಲಿ ಪಾಸಿಟಿವ್ ವೈಬ್ಸ್ ಇದೆ, ಡಿವೈನ್ ಫೀಲಿಂಗ್ ಬರುತ್ತೆ. ಈ ಒಂದು ದೇವಸ್ಥಾನ ನಿಜಕ್ಕೂ ವಿಶೇಷವಾಗಿ ಅಂತಲೇ ಕಾರುಣ್ಯರಾಮ್ ಹೇಳ್ಕೊಂಡಿದ್ದಾರೆ. ನಾವು ಈ ದೇವಸ್ಥಾನಕ್ಕೆ ಹೋಗುವಾಗ ಮಳೆ ಇತ್ತು, ಆದ್ರೆ ನಾನು ನಿಜಕ್ಕೂ ಅದೃಷ್ಟವಂತೆ ನೋಡಿ. ಶಿವನ ದರ್ಶನ ಪಡೆದು ವಾಪಸ್ ಕಾರು ಹತ್ತುವರೆಗೂ ಆಗ ಮಳೆ ಒಂಚೂರು ಬರಲಿಲ್ಲ. ದೇವಸ್ಥಾನದ ಬಾಗಿಲು ವರ್ಷದಲ್ಲಿ 28 ದಿನ ಮಾತ್ರವೇ ಓಪನ್ ಆಗಿರುತ್ತೆ. ಈ ಸಲ ನಾನು ಇಲ್ಲಿ ಹೋಗಲು ಸಾಧ್ಯವಾಯಿತು. ಲೇಡಿ ಪೊಲೀಸ್ ಬಂದ್ರು, ನನಗೆ ದೇವಸ್ಥಾನದ ಒಳಗೆ ಹೋಗಲು ಹೆಲ್ಪ್ ಮಾಡಿದ್ರು. ನಿಜಕ್ಕೂ ನಾನು ಅದೃಷ್ಟವಂತೆ ಅಂತಲೇ ಕಾರುಣ್ಯರಾಮ್ ಹೇಳ್ಕೊಂಡಿದ್ದಾರೆ.